ಮರೆತು ಹೋಗಬೇಡ ಮರವಿಗೆ. ಕರವ ಮುಗದು ನಾವರವ ಬೇಡ ನೆತ್ತೇನ ಶಿರವಾಗಿ. ಕರವ ಮುಗದು ನಾವರವ ಬೇಡ ನೆತ್ತೇನ ಶಿರವಾಗಿ. ಪ್ರಿಯ ನನ್ನ ಭಕ್ತಿಗೆ ಒಲತಾರ ಒಂದನಿ ಕಡೆಗೆ. ಭಕ್ತ ಪ್ರಿಯ ನನ್ನ ಭಕ್ತಿಗೆ ಒಲತಾರ ಒಂದನಿ ಕಡೆಗೆ. ಬ್ಯಾಡವರಿಗೆ ಮನಸ ಮಾಡಿದ ಶರಣ ಮಾಡತೀನಿ ಕರುಣೆ ತೋರು ಬಂದು ಭಕ್ತರಿಗೆ ಬೆಳಕಾಗೆ. ಶರಣ ಮಾಡತೀನಿ ಕರುಣೆ ತೋರು ಬಂದು ಭಕ್ತರಿಗೆ ಬೆಳಕಾಗೆ. ಶಿವನ ಮನೆಯ ಸಿದ್ಧ ಸಿಟ್ಟಾಗ ಬ್ಯಾಡ ಹೊಸ ಬಿದ್ದಲೆ ಪಾದಿಗೆ ವಾರವಾಗ ಮೋದಿನ ಮಗಳಿಗೆ. ಶಿವನ ಮನೆಯ ಸಿದ್ಧ ಸಿಟ್ಟಾಗ ಬ್ಯಾಡ ಹೊಸ ಬಿದ್ದನೆ ಪಾದಿಗೆ ವಾರವಾಗ ಮೋದಿನ ಮಗಳಿಗೆ. ಭಕ್ತ ಪ್ರಿಯ ನನ್ನ ಭಕ್ತಿಗೆ ಒಲತಾರ ಬಂದನೆ ಕಡೆಗೆ. ಭಕ್ತ ಪ್ರಿಯ ನನ್ನ ಭಕ್ತಿಗೆ ಒಲತಾರ ಬಂದ ಕಡೆಗೆ. ಜಂಬ ಏಳಿ ಕೊಂಬ ಮುರುಕೊಂಡು ಬಂದೀನಿ ಮಂದಿಗೆ ಮೂಲಾಗಿ ಮುದ್ದಾಮ ಒಗಲಾರ ಮೋಲಿಗೆ. ಏ ಎತ್ತರಾದ ಮ್ಯಾಲ ವಿಚಾರ ಮಾಡದು ಎತ್ತರಾದ ಮ್ಯಾಲ ವಿಚಾರ ಮಾಡದು. ಜಂಬ ಏಳಿ ಕೊಂಬ ಮುರುಕೊಂಡು ಬಂದೀನಿ ಮಂದಿಗೆ ಮೋಲಾಗಿ ಮುದ್ದಾಮ ಒಗಲಾರ ಮೋಲಿಗೆ. ಎತ್ತರಾದ ಮ್ಯಾಲ ವಿಚಾರ ಮಾಡದ ಹೊಂದಿನಿ ಎಲ್ಲಿಗೆ? ಎತ್ತರಾದ ಮ್ಯಾಲ ವಿಚಾರ ಮಾಡ ಹೊಂದಿನಿ ಎಲ್ಲಿಗೆ? ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಹೇಳುತ್ತ
ಅದು ಹೇಳ್ತ್ರಿವ ಮಾತಾ.
ಯಾವ ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ ಸುಕ್ಷೇತ್ರ ಕೊಳೂರ್ಗಿ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಗಾಯನ ಸಂಘದಿಂದ ಇಲ್ಲಿ ಕೂಡಿರುವಂತ ಎಲ್ಲ ನನ್ನ ತಾಯಿ ತಂದೆ ಬಳಗಕ್ಕೂ ಹಾಗೂ ಅಣ್ಣ ತಮ್ಮಂದಿರ ಬಳಗಕ್ಕೂ ಮೇಲಾಗಿ ಅಕ್ಕ ತಂಗಿಯರ ಬಳಗಕ್ಕೂ ಕೂಡ ನಮ್ಮ ಸರ್ಜೋಡಿ ಹಾಡಕ್ ಬಂದಿರುವಂತ ಯಾವ ನನ್ನ ಪ್ರೀತಿಯ ತಮ್ಮನಾಗಿರುವಂತ ಯಾವ ಮಾಳುನ ಮೇಳಿಗನು ಕೂಡ
ಹಾ ಹೌದ್. ಹಾ ಹಾ. ಯಾವೂರ? ಸಂಘದಿಂದ. ಹೌದು. ಹಾ ಹಾ. ಏನ್ರಿಪ್ಪ? ಹೌದು. ಯಾರು? ಹೌದ್.
ಮೊದಲಿನ ಸಂದಿನ ನಮಸ್ಕಾರಗಳನ್ನು ಹೇಳಿ
ಹೇಳುತ್ತಾ
ನಾಡಗೌಡ ಕಾರ್ಯಕ್ರಮ ಲೇಟ್ ಆಗಿ
ಏನಾಯ್ತ್ರಿವ? ಹಾ ಹಾ, ಲೇಟ್ ಆಗಿ ಚಾಲು ಮಾಡಿ ಕರೆ ಲೇಟೆಸ್ಟ್ ಆಗಿ ಹೋಗ್ಬೇಕಾಗ್ಯದ.
ಹೋಗ್ಬೇಕಾಗ್ಯದ.
ಹೌದ್.
ಹೇಳಿದ್ರು ಕಮಿಟಿ ನಿರ್ಣಯ ಬಹಳ ಮಾರ್ಮಿಕವಾಗಿ ಹಾಕಿಕೊಟ್ಟಾರ ಪಾಯ.
ಅದು ಪಾಯ ಬಾಳ ಬಿರ್ಸಾಕ್ಯಾರಿಪ್ಪ.
ಏನ್ ಹೇಳ್ಯಾರಪ್ಪ ಅಂತಂದ್ರ
ಏನ್ ಹೇಳ್ಯಾರ ಮಾತಾ?
ಬಹಳ ಮಾತಾಡೋದಿಲ್ಲ.
ಬಾಳ ತನ ಮಾತಾಡುದಿಲ್ಲ, ಒಟ್ಟೆ ಒಂದ್ 2 ತಾಸು ಮಾತಾಡ್ಬೇಕಂತ ಹೇಳ್ಯಾರ.
ಏಯ್ ಮೊದಲಿನ ಸಂಧಿಗೆ ಬೇಡ, ಬಹಳ ಮಾತಾಡೋದಿಲ್ಲ, 5 ನಿಮಿಷ ನಾವು ಮಾತು ಮುಗಿಸ್ಬೇಕು, ಪದ ಒಂಟು ನುಡಿ ಹಾಡಬೇಕು ಅನಂತದ ಪಾಯ ಹಾಕಿಕೊಟ್ಟಾರ.
ಓ ಹೌದ್ ಹೌದ್ ಹೌದು ಹೌದು.
ಆ ದೈವಪ್ಪ ಅಂತಂದ್ರ ದೇವ್ರಿದ್ದಂಗ,
ಹಾ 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 ಹಾ,
ಕೂಡದಂತ ಸಭಾ ನಮ್ಮ ತಾಯಿ ತಂದೆ ಇದ್ದಂಗ.
ಹೌದ್ ಹೌದ್.
ತಾಯಿ ತಂದೆ ಮಾತು ಮೀರಿದ ಮಕ್ಕಳು ಮಗ ಅಲ್ಲ,
ಮನಿಗೆ ಸ್ಮಶಾನಕ್ಕ.
ಹಂಗ ಹೇಳ್ಯಾರ ಹಿರಿಯರು.
ಹೌದ್.
ಅದಕ್ಕ ಆ ವ್ಯವಹಾರ ಇವತ್ತ ಆಗದ ಬೇಡ.
ಬ್ಯಾಡ್ರಿಪ್ಪ.
ಯಾಕಪ್ಪ ಅಂತಂದ್ರ ಈ ಗ್ರಾಮದೊಳಗ ಹಾಲು ಮತ ಅನಂತದ ಹಾಲಿನಟ್ಟು ಪವಿತ್ರವಾಗುದು ಈ ಶಿವಸ್ಥಾನ ಸೇವಾ ಮಾಡುವಂತ
ಯಾಕ? ಹೌದ್. ಹಾ ಹಾ, ಹೌದು.
ಭಾಗ್ಯ
ನಮಗ ನಿಮ್ಗ
ಸಿಕ್ಕದ. ಹೆಚ್ಚಿಗೆ ಮಾತಾಡಲಾರ್ದೆ ಆ ಮೈಕಿನ ಅಣ್ಣವ್ರಿಗೆ ಕೂಡ ನಮ್ಮ ಮ್ಯಾಲಿನ ವತಿಯಿಂದ ಮತ್ತೊಮ್ಮೆ ನಮಸ್ಕಾರಗಳನ್ನು ಹೇಳಿ, ಯಾಕಪ್ಪ ಅಂತಂದ್ರ
ಹೆಂಗ್ರಿವ ಹೇಳುತ್ತಾ ಮೈಕಿನ ಅಣ್ಣಗಳಿಗೆ ಯಾಕೆ ನಮಸ್ಕಾರ ರೀ?
ದಿನನಿತ್ಯ ಕಾರ್ಯಕ್ರಮ ಇರೋದ್ರಿಂದ ಮೈಕಪ್ಪ ಅಂತಂದ್ರ ನಮಗ ಇನ್ನ ಒಂದು ಆತ್ಮ ಇದ್ದಂಗ,
ಹೌದ್. ಹಾ ಹಾ, ಹೌದು, ಜೀವಾತ್ಮ ಇದ್ದಂಗ.
ಒಂದು ಜೀವ ಇದ್ದಂಗ.
ಹಾ ಹಾ,
ಈ ಮೈಕ್ ನೀವ್ ಎಷ್ಟು ಚಲೋ ಇಡ್ತೀರಲ್ಲ, ಕಾರ್ಯಕ್ರಮ ಒಳ್ಳೇದಾತದ, ಒಳ್ಳೆ ಕಾರ್ಯಕ್ರಮ ಕೂಡದಾತದ.
ಅಟ್ಟು. ಹೌದ್.
ಒಂದ್ ಸ್ವಲ್ಪ ಮೈಕ್ನಾಗ ವ್ಯತ್ಯಾಸ ಆಯ್ತಪ್ಪ ಅಂತಂದ್ರ ನಾವು ಬೇಡದಟ್ಟು ರೊಕ್ಕ ಕೊಟ್ಟು ಕರ್ನಾಟಕ ಮಹಾರಾಷ್ಟ್ರ ಒಳಗ ಹಸುರು ನಿಶಾನಿ ಹಚ್ಚಿ ತಮ್ಮದೇ ಆಗಿರುವಂತ ಒಂದು ಚಾಪನ ಮೂಡಿಸಿ ತಿರುಗಿರುವಂತ ಮ್ಯಾಳಗಳು ನಿಮ್ಮೂರಿಗೆ ಬರಮಾಡಿಕೊಂಡಿರಪ್ಪ ಅಂತಂದ್ರ ಇದ್ರ ಒಳಗಿಂದ ಒಂದು ಸ್ವಲ್ಪ ಏನರೇ ನಮ್ಮ ಜ್ಞಾನ ಹೊರಗೆ ಹಾಕಬೇಕಾಗ್ಯದ.
ಹಾ ಹೌದ್. ಹಾ ಹೌದು, ಇವತ್ತಿನ ದಿವಸ. ಹಾ ಹಾ, ಹೌದ್ ಹೌದ್
ಆ ಜ್ಞಾನ ಇವತ್ತಿಟ್ಟುಕೊಂಡು ಮೈಕ್ ನೀವು ಚಂದಾಗಿ ಕಾರ್ಯಕ್ರಮ ಮಾಡ್ಬೇಕಪ್ಪ ಅಂತಂದ್ರ ಮೈಕ್ನೇ ನಮಗ ಆಧಾರ, ಮೈಕ್ನೇ ನಮ್ಮ ಜೀವ.
ಹೌದ್. ಮೈಕ್. ಹೌದ್.
ದಯವಿಟ್ಟು ಕೂಡದಂತ ದೈವಕ್ಕ ಮೇಲಾಗಿ ಕಮಿಟಿಯವರಲ್ಲಿ ಮೈಕಿಂದ ಒಳ್ಳೆ ವ್ಯವಸ್ಥೆ ಮಾಡ್ಯಾರ.
ಹಾ ಹಾ, ಏನ್ರಿಪ್ಪ?
ಮೈಕ್ ಏನ ಚಲೋ ಇಲ್ಲ ಅಂತ ನಾವ್ ಹೇಳಂಗಿಲ್ಲ.
ಹಾ
ಸೌಂಡ್ನಾಗ ಒಂದ್ ಸ್ವಲ್ಪ ಹೆಚ್ಚ ಕಮ್ಮ ಆಗಾಕತ್ತದ. ಅದು ಒಂದ್ ಸ್ವಲ್ಪ ಮೈಕಿನ ಅಣ್ಣ ಕರೆಕ್ಟ್ ಆಗಿ ಸೆಟ್ಟಿಂಗ್ ಇಟ್ಕೊಂಡನಂದ್ರ ಮೈಕಿನ ಕಡೆ ಏನೂ ಪ್ರಾಬ್ಲಮ್ ಇಲ್ಲ.
ಹೌದ್.
ನಾಡಗೌಡ ಹೆಚ್ಚಿಗೆ ಮಾತಾಡೋದು ಬೇಡ.
ಏನ್ರಿವ? ಹಾ ಹಾ, ಯಾಕ್ರಿವ?
ಯಾಕಪ್ಪ ಅಂತಂದ್ರ ಲೇಟ್ ಮಾಡಿ ಬಂದ್ರು ಕೂಡದಂತ ಸಭಾ ಇವತ್ ಹೆಂಗಾಗ್ಯದಪ್ಪ ಅಂತಂದ್ರ ತಮ್ಮ ಮನಿ ಮಗಳು ಹಬ್ಬಕ್ಕೆ ಬರುವಂತ ಸಂದರ್ಭದೊಳಗ ಒಂದು ಬಸ್ ತಪ್ಪಿ ಇನ್ನೊಂದು ಬಸ್ಸಿಗೆ ಹತ್ತಿ ಬಂದಾಕರ
ಹಾ, ಹೆಂಗ? ಹಾ ಲೇಟ್ ಹೆಂಗ ಹಾಕದ ನೋಡು.
ಒಂದು ತಾಸ ಅರ್ಧ ತಾಸ ಹೆಂಗ ಲೇಟ್ ಆಗ್ತದಲ್ಲ, ಹಂಗ ಲೇಟ್ ಆಗಿ ಬಂದ್ರು ಇಲ್ಲಿ ಕೂಡದಂತ ದೈವ ಎತ್ತಿ ಉಡ್ಯಾದಾಗ ಹಾಕೋತಿರಲ್ಲ.
ಹೌದ್.
ಮತ್ತೊಮ್ಮೆ ದೈವಕ್ಕೆ ಕೈ ಮುಗಿದು ಕೇಳ್ಕೊಂಡು
ಕೇಳ್ಕೊಂಡು
ಹೆಚ್ಚಿಗೆ ಮಾತಾಡಲಾರ್ದೆ ಪದ ಕೇಳ ಮಾಸ್ತರ್ ಬಂದಾರ, ವಿಷಯ ಚರ್ಚೆ ಮಾಡ್ತಾರ, ಬಹಳ ಮಾತಾಡೋದು ಬೇಡ.
ಹೌದ್. ಹಾ ಹಾ. ಹೌದ್. ಹಾ ಹಾ.
ಎರಡ್ ನುಡಿ ಪದ ಕೇಳ.
ಹೋಲ್ರಿವಾ.
ಜಯ ನೀಡು ನಿನಗ ಜಯಕರ ಹಾಕುವೆ ನಿರತ ಇಟ್ಟು ಗರ್ವ ಕೊಡಬೇಡ ಎಂದೇ. ಏ ಹೊಮ್ಮ ಹುಡುಗಿನ ಹುಸಿಯ ನುಡಿಯದೆ ಬೆಟ್ಟದ ಪಾದಿಗೆ. ಆ ಹೊಮ್ಮ ಹುಡುಗಿನ ಹುಸಿಯ ನುಡಿಯದೆ ಬೆಟ್ಟದ ಪಾದಿಗೆ. ಜಯ ನೀಡು ನಿನಗ ಜಯಕರ ಹಾಕುವೆ ನಿರತ ಎತ್ತ ನಾಲಿಗೆ ಗರ್ವ ಕೊಡಬೇಡ ಎಂದೇಗೆ. ಏ ಹೊಮ್ಮ ಹುಡುಗಿನ ಹುಸಿಯ ನುಡಿಯದೆ ಬೆಟ್ಟದ ಪಾದಿಗೆ. ಹೊಮ್ಮ ಹುಡುಗಿನ ಹುಸಿಯ ನುಡಿಯದೆ ಬೆಟ್ಟದ ಪಾದಿಗೆ. ಧರ್ಮದ ದಾರ್ಯಾಗ ತರಕರ ಏತದೆ ನಿಂತಿದೆಯ ದರಿಗೆ ಮರೆತು ಹೋಗಬ್ಯಾಡ ಮರವಿಗೆ. ಏ ಕರವ ಮುಗದು ನಾ ವರವ ಬೇಡುವೆ ನನ್ನೇನೆ ಶಿರವಾಗಿ. ಕರವ ಮುಗದು ನಾ ವರವ ಬೇಡುವೆ ನನ್ನೇನೆ ಶಿರವಾಗಿ. ಧರ್ಮದ ದಾರ್ಯಾಗ ತರಕರ ಏತದೆ ನಿಂತಿದೆಯ ಶರಣರ ಮಹಿಮಾ ಸರಿಯಾಗಿ ತಿಳಿದಿಲ್ಲ ನಡೆದಿನಿ ಮೋಸಾಗಿ. ಎತ್ತ ಎಳದಂಗಾಗ್ಯದ ಎರೆಗೆ. ಏ ಸುದ್ದ ಮಾಡು ತಂದೆ ಎದ್ದ ಹೋಗಬೇಡ ಬೆದ್ದೇನಿ ಪಾದಿಗೆ. ಆ ಸುದ್ದ ಮಾಡು ತಂದೆ ಎದ್ದ ಹೋಗಬೇಡ ಬೆದ್ದೇನಿ ಪಾದಿಗೆ. ಶರಣರ ಮಹಿಮಾ ಸರಿಯಾಗಿ ತಿಳಿದಿಲ್ಲ ನಡೆದಿನಿ ಮೋಸಾಗಿ. ಎತ್ತ ಎಳದಂಗಾಗ್ಯದ ಎರೆಗೆ. ಏ ಸುದ್ದ ಮಾಡು ತಂದೆ ಎದ್ದ ಹೋಗಬೇಡ ಬಿದ್ದೇನಿ ಪಾದಿಗೆ. ಆ ಸುದ್ದ ಮಾಡು ತಂದೆ ಎದ್ದ ಹೋಗಬೇಡ ಬಿದ್ದೇನಿ ಪಾದಿಗೆ. ಕಲುರ್ಗಿ ಊರ ಕರ್ಮಕ್ಕ ಜಾಗಿಲ್ಲ ಧರ್ಮಕ್ಕ ಹೆಸರಾಗಿ ವಾಸ ಮಾಡ್ಯಾನ ಮೋಗೆ. ಏ ಸಣ್ಣ ಕಂದ ಕನಕಾಲ ಶಿವಣ್ಣ ಬರ್ದಾರ ಶಿಸ್ತಾಗಿ. ಆ ಸಣ್ಣ ಕಂದ ಕನಕಾಲ ಶಿವಣ್ಣ ಬರ್ದಾರ ಶಿಸ್ತಾಗಿ. ಕಲುರ್ಗಿ ಊರ ಕರ್ಮಕ್ಕ ಜಾಗಿಲ್ಲ ಧರ್ಮಕ್ಕ ಹೆಸರಾಗಿ ವಾಸ ಮಾಡ್ಯಾನ ಮೋಗೆ. ಏ ಸಣ್ಣ ಕಂದ ಕನಕಾಲ ಶಿವಣ್ಣ ಬರ್ದಾರ ಶಿಸ್ತಾಗಿ. ಆ ಸಣ್ಣ ಕಂದ ಕನಕಾಲ ಶಿವಣ್ಣ ಬರ್ದಾರ ಶಿಸ್ತಾಗಿ.